ಎಲ್ಲ ಸ್ಪರ್ಧಾರ್ಥಿಗಳಿಗೂ ಇಂದಿನ ತರಗತಿಗೆ ಸ್ವಾಗತ. ನಿನ್ನೆ ಅವಧಿಯಲ್ಲಿ ನಾವು ಆರನೇ ತರಗತಿಯ ಮೊದಲನೇ ಅಧ್ಯಾಯವಾದಂತಹ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಎನ್ನುವ ಪಾಠದ ವಿವರಣೆಯನ್ನು ನೋಡಿದೆವು. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಸಹ ನೋಡಿದೆವು. ಇಂದಿನ ಅವಧಿಯಲ್ಲಿ ನಾವು ಎರಡನೇ ಅಧ್ಯಾಯವಾದಂತಹ ಭಾರತ ನಮ್ಮ ಹೆಮ್ಮೆ ಅಂತಕ್ಕಂತಹ ಪಾಠದ ಬಗ್ಗೆ ನೋಡೋಣ. ಈ ಪಾಠದಲ್ಲಿ ಸಾಮರ್ಥ್ಯಗಳೇನಿವೆ ಎಂಬುದನ್ನು ಸ್ವಲ್ಪ ನೋಡೋಣ. ಮೊದಲನೇ ಸಾಮರ್ಥ್ಯ, ಆಧುನಿಕ ಕಾಲದಲ್ಲಿ ಭಾರತದ ಭವ್ಯತೆಯನ್ನು ಇನ್ನಿತರ ಜನಾಂಗಗಳು ತಿಳಿಯುವಂತಾಗಲು ಯುರೋಪಿಯನ್ ವಿದ್ವಾಂಸರು ಹೇಗೆ ಕಾರಣರಾದರು ಎಂಬುದನ್ನು ತಿಳಿಯುವುದು. ಎರಡನೆಯದು, ಜ್ಞಾನ, ವಿಜ್ಞಾನ ಮತ್ತಿತರ ಕ್ಷೇತ್ರಗಳಲ್ಲಿ ಭಾರತೀಯರು ಮಾಡಿರುವ ಸಾಧನೆಗಳನ್ನು ತಿಳಿದು ದೇಶದ ಬಗ್ಗೆ ಹೆಮ್ಮೆ ಪಡುವುದು. ಮೂರನೇ ಸಾಮರ್ಥ್ಯ, ಭಾರತೀಯರು ವಿಶ್ವ ನಾಗರಿಕತೆಗೆ ಕೊಟ್ಟಿರುವ ಸಾರ್ವಕಾಲಿಕ ಮೌಲ್ಯಗಳನ್ನು ಗುರುತಿಸಿ ಪ್ರಚಲಿತ ಸನ್ನಿವೇಶದಲ್ಲಿ ಮಾನವ ಕುಲಕ್ಕೆ ಇವೆಷ್ಟು ಸಂಗತವಾಗಿವೆ ಎಂಬುದನ್ನು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಈ ಅಧ್ಯಾಯದಲ್ಲಿ ನೀಡಲಾಗಿದೆ. ಈಗ ಭಾರತ ನಮ್ಮ ಹೆಮ್ಮೆ ಎಂತಕ್ಕಂತಹ ಪಾಠದ ವಿವರಣೆಯನ್ನು ನೋಡೋಣ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎನ್ನುವಂತಹ ಒಂದು ಸಂಸ್ಕೃತದ ಮಾತಿದೆ. ಅಂದರೆ ತಾಯಿ ಮತ್ತು ತಾಯಿ ನಾಡು ಸ್ವರ್ಗಕ್ಕಿಂತ ಮಿಗಿಲಾದುದು. ಅಂದರೆ ನಮ್ಮ ತಾಯಿಯ ಬಗ್ಗೆ, ತಾಯಿನಾಡಿನ ಬಗ್ಗೆ ನಮಗೆ ಬಹಳಷ್ಟು ಹೆಮ್ಮೆ ಇರಬೇಕು ಅಂತಕ್ಕಂಥದ್ದು ಈ ಒಂದು ಉಕ್ತಿಯ ಅರ್ಥವಾಗಿದೆ. ಅದೇ ಥರ ಭಾರತ ನಮ್ಮ ದೇಶ, ಅದರ ಬಗ್ಗೆ ನಮಗೆ ಸಾಕಷ್ಟು ಹೆಮ್ಮೆ ಇದೆ. ಯಾವ ಕಾರಣಕ್ಕೆ ಭಾರತ ನಮ್ಮ ದೇಶ ಅಂದ್ರೆ ನಾವು ಹೆಮ್ಮೆ ಪಡಬೇಕು ಅಂತಕ್ಕಂಥದ್ದನ್ನು ತಿಳಿಬೇಕಾದ್ರೆ ಭಾರತದ ಇತಿಹಾಸದ ಕುರಿತು ನಾವು ಅಧ್ಯಯನವನ್ನು ಮಾಡಬೇಕು. ಪುರಾತನ ನಾಗರಿಕತೆಗಳಲ್ಲಿ, ಅನೇಕ ಪುರಾತನ ನಾಗರಿಕತೆಗಳಲ್ಲಿ ಮಾತೃದೇವತೆಯ ಆರಾಧನೆ ಇತ್ತು. ಅದೇ ಥರ ಭಾರತೀಯ ನಾಗರಿಕತೆ, ಹರಪ್ಪ, ಮೊಹೆಂಜೊದಾರೋ ನಾಗರಿಕತೆಗಳಲ್ಲೂ ಸಹ ಮಾತೃದೇವತೆಯನ್ನು ಆರಾಧನೆ ಮಾಡ್ತಿದ್ರು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೊತೀವಿ. ಇನ್ನು ಅಲೆಮಾರಿ ಜೀವನ ನಡೆಸುತ್ತಿದ್ದ ಮಾನವ, ನಾವು ಇತಿಹಾಸ ಆರಂಭಿಕ ಸಮಾಜದ ಕುರಿತು ಅಧ್ಯಯನ ಮಾಡಬೇಕಾದ್ರೆ ಮೊದಲನೇ ಪೂರ್ವ ಯುಗ, ಹಳೆ ಕಾಲದಲ್ಲಿ, ಹಳೆ ಶಿಲಾಯುಗದ ಕಾಲದಲ್ಲಿ ಮಾನವ ಅಲೆಮಾರಿ ಜೀವನವನ್ನು ಮಾಡ್ತಿದ್ದ. ಆಮೇಲೆ ಗಡ್ಡೆಗೆಣಸುಗಳನ್ನು ತಿಂದು ಜೀವನವನ್ನು ಮಾಡ್ತಿದ್ದ. ಮಧ್ಯಶಿಲಾಯುಗದಲ್ಲಿ ಪಶುಪಾಲನೆಗೆ ಚಾಲನೆ ನೀಡಿದ, ನವಶಿಲಾಯುಗದಲ್ಲಿ ಕೃಷಿಗೆ ಚಾಲನೆ ನೀಡಿದ ಅಂತಕ್ಕಂಥದ್ದು ಎಲ್ಲ ವಿಷಯಗಳನ್ನು ತಿಳಿದುಕೊಂಡೆವು, ಹಿಂದಿನ ಪಾಠದಲ್ಲಿ ತಿಳಿದುಕೊಂಡೆವು. ಈ ಮಾನವ ಅಲೆಮಾರಿ ಜೀವನವನ್ನು ಬಿಟ್ಟು ಒಂದೆಡೆ ವಾಸ ಮಾಡಲು ತೊಡಗಿದ ನಂತರ ಗ್ರಾಮ ಜೀವನ ಕಲ್ಪನೆ ಆರಂಭವಾಯಿತು. ಗ್ರಾಮಗಳು ವಿಕಾಸವಾದಂತೆ ಹೊಸ ರಾಜ್ಯಾಡಳಿತ ಮಾದರಿಗಳು ಹುಟ್ಟಿಕೊಂಡವು. ಕಾಲ ಸರಿದಂತೆ ಗ್ರಾಮಗಳು ಒಂದುಗೂಡಿ ರಾಜ್ಯವಾದವು, ರಾಜ್ಯಗಳು ಬೆರೆತು ಸಾಮ್ರಾಜ್ಯಗಳಾದವು. ಈ ಎಲ್ಲ ಕಾರಣಗಳಿಂದ ದೇಶಭಕ್ತಿ ಅಂತಕ್ಕಂಥದ್ದು, ನಮ್ಮ ನಾಡು, ನಮ್ಮ ನುಡಿಯ ಕುರಿತು, ನಮ್ಮ ಸಂಸ್ಕೃತಿಯ ಕುರಿತು ಭಕ್ತಿ ಭಾವನೆ ಅಂತಕ್ಕಂಥದ್ದು ಜನರಲ್ಲಿ ಮೂಡ್ಕೋತಾ ಬಂತು. ಇದೇ ರೀತಿಯಾಗಿ ಮಹಾಜನಪದಗಳು ಹುಟ್ಟುಕೊಂಡವು. ಈ ಮಹಾಜನಪದಗಳೇ ವಿಕಾಸದ ಬೆಳವಣಿಗೆಯ ಹಂತಗಳು ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಇನ್ನು ಪುರಾಣಗಳಲ್ಲಿ ಅಥವಾ ಹಿಂದಿನ ಕಾಲದಿಂದಲೂ ಭಾರತದ ದೇಶಕ್ಕೆ ಭಾರತ ಎಂಬ ಹೆಸರು ಏಕೆ ಬಂತು ಅಂತಕ್ಕಂಥದ್ದರ ಇತಿಹಾಸವನ್ನು ಕುರಿತು ನಾವು ನೋಡೋಣ. ಭಾರತವನ್ನು ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂದ್ವೀಪ ಮುಂತಾದ ಹೆಸರುಗಳಿಂದಲೂ ಕರೆಯುತ್ತಾರೆ. ಈಗ ಭಾರತ ದೇಶಕ್ಕೆ ಭಾರತ ಅಂತಕ್ಕಂತಹ ಹೆಸರು ಯಾಕೆ ಬಂತು ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತಾ ಹೋದರೆ, ಪುರಾಣಗಳ ಪ್ರಕಾರ ಜೈನ ಧರ್ಮದ ಮೊದಲನೇ ತೀರ್ಥಂಕರನಾದ ಋಷಭನಾಥನ ಹಿರಿಯ ಮಗನಾದ ಭರತ ಅಂತಕ್ಕಂತಹ ಒಬ್ಬ ರಾಜನ ಹೆಸರಿನ ಕುರಿತು ಹೇಳುವಾಗ ನಾವು ಭರತನ ಆಳಿದ ನಾಡು ಭರತಖಂಡ, ಭರತವರ್ಷ ಅಥವಾ ಭಾರತ ದೇಶ ಅಂತಕ್ಕಂಥದ್ದು ಹೆಸರಿನಿಂದ ನಮ್ಮ ಪುರಾಣಗಳಲ್ಲಿ ಕರೆಯಲಾಗಿದೆ. ಇದೇ ರೀತಿ ಭಾರತದ ಇತಿಹಾಸದಲ್ಲಿ ಭಾರತಕ್ಕೆ ಪರ್ಷಿಯನ್ನರು ಆಗಮಿಸಿದಾಗ ಪರ್ಷಿಯನ್ನರು ಭಾರತವನ್ನು ಸಿಂಧು ಬಯಲಿನ ಜನರು ಅಂತಕ್ಕಂತಹದ್ದು ಕುರಿತು ವಿವರಣೆ ಮಾಡುವಾಗ ಪರ್ಷಿಯನ್ನರು ಭಾರತೀಯರಿಗೆ ಹಿಂದೂಗಳು ಅಂತ ಹೇಳಿ ಕರೆದ್ರು. ಮುಂದೆ ಹಿಂದೂ ಪದವನ್ನು ಸಿಂಡಸ್ ಎಂದು ಸಹ ಕರೆಯಲಾಯಿತು. ಈ ಪರ್ಷಿಯನ್ನರು ಭಾರತವನ್ನು ಹಿಂದೂಗಳು ಇರುವಂತಹ ರಾಷ್ಟ್ರ ಹಿಂದೂಸ್ತಾನ ಅಂತ ಕರೆದ್ರು, ಇಲ್ಲಿಯ ಜನರನ್ನು ಹಿಂದೂಗಳು ಅಂತ ಕರೆದ್ರು, ಇವರು ಆಚರಣೆ ಮಾಡುವಂತಹ ಧರ್ಮವನ್ನು ಹಿಂದೂ ಧರ್ಮ ಅಂತ ಹೇಳಿ ಕರಿತಾ ಹೋದರು. ಅದೇ ರೀತಿ ಯುರೋಪಿಯನ್ನರು ಭಾರತ ದೇಶಕ್ಕೆ ಸಂಪರ್ಕ ಹೊಂದಿದಾಗ ಭಾರತವನ್ನು ಇಂಡಿಯಾ ಎಂದು ಕರೆದರು ಮತ್ತು ಹಿಂದೂ ಧರ್ಮವನ್ನು ಹಿಂದೂಯಿಸಮ್ ಅಂತ ಹೇಳಿ ಕರೆದ್ರು. ಹಾಗಾಗಿ ನಾವು ನಮ್ಮ ಭಾರತದ ಸಂವಿಧಾನದಲ್ಲಿಯೂ ಸಹ ಮೊದಲನೇ ವಿಧಿಯನ್ನು ನಾವು ಭಾರತ, ಇಂಡಿಯಾ, that is Bharat ಅಂತ ಹೇಳಿ ಹೇಳಿವೆ. ಅಂದ್ರೆ ಭಾರತ ಅನ್ನುವಂತಹ ಹೆಸರು ಭಾರತನೂ ಹೌದು, ಭಾರತಕ್ಕೆ ಇಂಡಿಯಾ ಅಂತಕ್ಕಂಥ ಹೆಸರನ್ನೂ ಐತಿ ಸಹಿತ ಎಂಬ ಹೆಸರು ಸಹಿತ ಇದೆ ಅಂತ ಹೇಳಿ ನಾವು ನಮ್ಮ ಸಂವಿಧಾನದಲ್ಲಿಯೇ ಸಹಿತ ಇದನ್ನ ಮಾಡ್ಕೊಂಡೇವಿ, ಅಳವಡಿಸ್ಕೊಂಡೇವಿ. ಇನ್ನು ಭಾರತದ ಅನನ್ಯತೆಯನ್ನು ಯುರೋಪಿಯನ್ನರಿಗೆ ಪರಿಚಯಿಸಿದಂತಹವರು ಯಾರ್ಯಾರು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಭಾರತಕ್ಕೆ ಭೇಟಿ ನೀಡಿದಂತಹ ಯುರೋಪಿಯನ್ನರು ಇಲ್ಲಿಯ ಸಂಸ್ಕೃತಿಯನ್ನು, ಇಲ್ಲಿಯ ಆಚಾರ ವಿಚಾರಗಳಿಗೆ ಬಹಳಷ್ಟು ಜನ ಮಾರು ಹೋಗಿರ್ತಾರ. ಬಹಳಷ್ಟು ಜನರಿಗೆ ಇಲ್ಲಿಯ ಸಂಸ್ಕೃತಿಗಳು, ವಿಚಾರಗಳು ಬಹಳಷ್ಟು ಇಷ್ಟ ಆಗ್ತವು. ಅದ ಥರದ ಒಬ್ಬ ವ್ಯಕ್ತಿ ಅಂತಂದ್ರೆ ವಿಲಿಯಂ ಜೋನ್ಸ್. ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಭಾರತಕ್ಕೆ ಬಂದರು. ಆದ್ರೆ ಇಲ್ಲಿಯ ಏನು ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸದ ಕುರಿತು, ನಮ್ಮ ಸಂಸ್ಕೃತ ಭಾಷೆಯ ಕುರಿತು ಬಹಳಷ್ಟು ಕುತೂಹಲವನ್ನು ಹೊಂದಿ ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತವಾಗಿದೆ ಅಂತಕ್ಕಂಥ ಹೇಳಿಕೆಯನ್ನು ಅವರು ನೀಡಿದರು. ಆಮೇಲೆ ಭಾರತದ ಎಲ್ಲ ಸಾಹಿತ್ಯದ ಅಧ್ಯಯನ ಮಾಡುವಂತಹ ಸಲುವಾಗಿನ 1784ರಲ್ಲಿ ಏಷಿಯಾಟಿಕ್ ಸೊಸೈಟಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು ಅವರು. ಆ ಸಂಸ್ಥೆ ಏನು ಕೆಲಸ ಮಾಡ್ತಂತಂದ್ರ ಭಾರತದೊಳಗ ಭಾರತದ ಒಂದು ಸಾಹಿತ್ಯವನ್ನ, ಭಾರತದ ಕೃತಿಗಳನ್ನ, ಕಾವ್ಯಗಳನ್ನ ಬೇರೆ ಭಾಷೆಗೆ ತರ್ಜುಮೆ ಮಾಡುವಂಥ ಅಥವಾ ಇಂಗ್ಲಿಷ್ ಭಾಷೆಗೆ ಯುರೋಪಿಯನ್ನ ಬೇರೆ ಬೇರೆ ಭಾಷೆಗಳಿಗೆ ತರ್ಜುಮೆ ಮಾಡುವಂತಹ ಕೆಲಸವನ್ನ ಮಾಡ್ತು. ಅದೇ ರೀತಿ ಆ ಕಾರ್ಯಗಳಲ್ಲಿ ಭಗವದ್ಗೀತೆ ಇದು ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡಂತಹ ಮೊದಲ ಕೃತಿಯಾಗಿದೆ. ನಿಮ್ಗೆ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಒಳಗೆ ಕೇಳ್ಬೋದು, TETಗೂ ಕೇಳ್ಬೋದು, GPSTR multiple choice ಪ್ರಶ್ನೆ ಒಳಗೂ ಕೇಳ್ಬೋದು. ಏನಂತ, ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡಂತಹ ಮೊದಲ ಕೃತಿ ಯಾವುದು ಅಂತಕ್ಕಂಥದ್ದನ್ನು ಕೇಳ್ಬೋದು. ಆವಾಗ ನೀವು ಭಗವದ್ಗೀತೆ ಅಂತಕ್ಕಂಥ ಉತ್ತರವನ್ನು ಬರಿಬೇಕಾಗ್ತತಿ. ಇನ್ನು ವಿಲಿಯಂ ಜೋನ್ಸ್ ರವರು ಶಾಕುಂತಲಾ ಮತ್ತು ಮುಂತಾದ ಸಂಸ್ಕೃತ ಭಾಷೆಯ ಕೃತಿಗಳನ್ನು ಇಂಗ್ಲೀಷ್ನಲ್ಲಿ ಸಿದ್ಧಗೊಳಿಸಿದರು, ಇಂಗ್ಲೀಷ್ಗೆ ಭಾಷೆಗೆ ಭಾಷಾಂತರಿಸಿದರು. ಈ ಭಾಷಾಂತರದಿಂದ ನಮ್ಮ ಭಾರತೀಯ ಭಾಷೆಗಳ ಕೃತಿಗಳು, ಕಾವ್ಯಗಳು ಬೇರೆ ಬೇರೆ ಭಾಷೆಗಳಲ್ಲಿಯೂ ಪ್ರಕಟವಾಗಿ ನಮ್ಮ ಸಾಹಿತ್ಯ ಇನ್ನಷ್ಟು ಶ್ರೀಮಂತವಾಗಕ ಇದು ಕಾರಣವಾಯಿತು. ಈ ಪ್ರಶ್ನೆಯನ್ನು ಸಹಿತ ಕೇಳಬಹುದು. ಏನಂತ, ಶಾಕುಂತಲಾ ಕೃತಿಯನ್ನ ಇಂಗ್ಲೀಷ್ನಲ್ಲಿ ಭಾಷಾಂತರಿಸಿದವರು ಯಾರು ಅಂತ ಪ್ರಶ್ನೆ ಕೇಳಬಹುದು. ಇಲ್ಲಿ ನೀವು ವಿಲಿಯಂ ಜೋನ್ಸ್ ಅಂತಕ್ಕಂತಹ ಉತ್ತರವನ್ನು ಹೇಳಬೇಕಾಗ್ತತಿ. ಮುಂದೆ ಫ್ರೆಂಚರು, ಆಮೇಲೆ ಜರ್ಮನಿ ವಿದ್ವಾಂಸರು ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನವನ್ನು ಮುಂದುವರ್ಸ್ಕೋತಾ ಬಂದರು ಅಂತ ನಾವು ನೋಡ್ಬೋದು. ಇಲ್ಲಿ ನೋಡ್ರಿ, ಪ್ರಾಚೀನ ಭಾರತದ ಸ್ಥಳಗಳು ಮತ್ತು ಅಲ್ಲಿಯ ಸ್ಥಳಗಳಿಗೆ ಇರ್ತಕ್ಕಂತಹ ಹೆಸರುಗಳು ಯಾವ ಥರ ಇದ್ವು, ಚಾರಿತ್ರಿಕ ಹಿನ್ನೆಲೆ ಯಾವ ಥರ ಇತ್ತು ಅಂತಕ್ಕಂಥದ್ದು ಈ ಮ್ಯಾಪ್ ಒಳಗೆ ನಾವು ನೋಡಬಹುದು. ಇಲ್ಲಿ ನಾವು ಏನು ಮಹಾಭಾರತ ಯುದ್ಧ ನಡೆದಂತಹ ಜಾಗ ಕುರುಕ್ಷೇತ್ರ, ಇದನ್ನು ಗುರುತು ಮಾಡ್ಯಾರ. ಆಮೇಲೆ ಇಂದ್ರಪ್ರಸ್ಥ, ಈಗ ಸದ್ಯ ಅದನ್ನು ನಾವು ದೆಹಲಿ ಅಂತ ಕರಿತೀವಲ್ಲ, ಅದನ್ನು ಇಂದ್ರಪ್ರಸ್ಥ ಅಂತಕ್ಕಂತಹ ಇಲ್ಲಿ ಹೆಸರನ್ನ ಕೊಟ್ಟರ. ಆಮೇಲೆ ಭಾಳಷ್ಟು ಊರುಗಳ ಹೆಸರುಗಳನ್ನು ನಾವು ಈಗ ಬದಲು ಮಾಡ್ಕೋತ ಆಯಾ ಕಾಲಕ್ಕೆ ತಕ್ಕಂತೆ ಭಾಳಷ್ಟು ಊರುಗಳ ಹೆಸರುಗಳನ್ನು ಬದಲು ಮಾಡ್ಕೋತ ಬಂದೇವಿ. ಹಳೆಯ ಹೆಸರುಗಳನ್ನು ಈ ಮ್ಯಾಪ್ ಒಳಗೆ ಕೊಟ್ಟಿದ್ದಾರೆ. ಇದು ಗೌರ್ಮೆಂಟ್ ಬುಕ್ ಒಳಗೆ ಇದೆ. ಇನ್ನು ಭೂಪಟದಲ್ಲಿ ನೀಡಿರುವ ಪ್ರಾಚೀನ ಸ್ಥಳನಾಮಗಳನ್ನು ಇಲ್ಲಿ ಗಮನಿಸಿದ್ರ ಆ ಕಾಲದೊಳಗ ಇದ್ದಂತಹ ಹೆಸರುಗಳು ಬೇರೆ, ಈಗ ಸದ್ಯ ನಾವು ಕರೆಯುವಂತಹ ಹೆಸರುಗಳು ಬೇರೆ. ನೋಡ್ರಿ, ಉದಾಹರಣೆ ಅಂದ್ರೆ ನಾವು ಇಂದು ಬಿಹಾರ ಅಂತಕ್ಕಂತಹ ಊರನ್ನು ಅವರು ಫಸ್ಟು ಮಗಧ ಅಂತ ಹೇಳಿ, ಮಗಧ ಸಾಮ್ರಾಜ್ಯ ಅಂತ ಹೇಳಿ ಕರೀತಾ ಇದ್ರು. ಈಗ ನಾವು ಒಡಿಶಾ ಅಂತ ಒಂದು ರಾಜ್ಯದ ಹೆಸರನ್ನು ಕರಿತೀವಲ್ಲ, ಅದನ್ನು ಅವರು ಅವಾಗಿನ ಕಾಲದೊಳಗ ಕಳಿಂಗ ಅಂತ ಹೇಳಿ ಗುರುತಿಸ್ತಾ ಇದ್ರು. ಇನ್ನು ಕೇರಳವನ್ನು ಚೇರ ಅಂತ ಕರಿತಿದ್ರು, ದೆಹಲಿಯನ್ನು ಇಂದ್ರಪ್ರಸ್ಥ ಅಂತ ಕರಿತಿದ್ರು, ಅಲಹಾಬಾದನ್ನು ಪ್ರಯಾಗ್ರಾಜ್ ಅಂತ ಕರಿತಿದ್ರು. ಇನ್ನು ಬಹಳಷ್ಟು ಹೆಸರುಗಳು ಮೊದಲಿನ ಸ್ಥಳನಾಮಗಳನ್ನೇ ಗುರುತಿಸಿ ನಾವು ಹೇಳ್ತೀವಿ, ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ಯಾವಂದರೆ ಕಾಶ್ಮೀರ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯೆ, ಕಾಶಿ, ಮಥುರಾ ಇಂಥ ಸ್ಥಳಗಳ ಹೆಸರುಗಳನ್ನು ನಾವು ಬದಲು ಮಾಡಿಲ್ಲ. ಆ ಮೊದಲಿದ್ದಂಥ ಸ್ಥಳಗಳ ಹೆಸರುಗಳನ್ನೇ ನಾವು ಇನ್ನೂ ಕಾಲ ಮುಂದುವರಿಸಿದ್ದೇವೆ. ಕೆಲವೊಂದು ಊರುಗಳ ಹೆಸರುಗಳನ್ನು ಮತ್ತೆ ಬದಲಿ ಮಾಡಿದ್ದೀವಿ. ಏನಂದ್ರೆ ಮದ್ರಾಸ್ ಅಂತ ಇತ್ತು, ಚೆನ್ನೈ ಅಂತ ಬದಲಿ ಮಾಡಿದ್ವಿ. ಆಮೇಲೆ ಬರೋಡಾ ಅಂತಕ್ಕಂಥ ಇದ್ದ ಊರನ್ನು ವಡೋದರ ಅಂತ ಮಾಡಿದ್ವಿ. ಬೊಂಬಾಯಿ ಅಂತಕ್ಕಂಥ ಊರನ್ನು ಮುಂಬೈ ಅಂತ ಹೇಳಿ ಇಂದಿನ ವಿದ್ಯಮಾನಕ್ಕೆ ತಕ್ಕಂತೆ ನಾವು ಆಯಾ ಊರುಗಳ ಹೆಸರುಗಳನ್ನು ಬದಲು ಮಾಡಿದ್ದೀವಿ. ಇವೆಲ್ಲ ನಮ್ಮ ಭಾರತೀಯ ಇತಿಹಾಸವನ್ನು ತಿಳಿದುಕೊಳ್ಳೋದ್ರಿಂದ ನಮ್ಮ ಭಾರತ ದೇಶದ ಬಗ್ಗೆ ನಮಗೆ ಹೆಮ್ಮೆ ಮೂಡುವುದಂತೂ ಸಹಜ. ಇನ್ನು ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದಂತಹ ಕೊಡುಗೆಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ನಾವು ಬಹಳಷ್ಟು ಕ್ಷೇತ್ರದ ಪಿತಾಮಹರನ್ನು ನಾವು ಗ್ರೀಕ್ ದೇಶದವರ ಅಂತ ಹೇಳಿ ಕರಿತೀವಿ. ಆದ್ರೆ ಗ್ರೀಕ್ ದೇಶದವರು ಆ ವಿಷಯಗಳನ್ನು ಗುರುತಿಸುವುದಕ್ಕಿಂತ ಎಷ್ಟೋ ಶತಮಾನಗಳ ಹಿಂದೆಯೇ ಭಾರತೀಯರು ಆ ವಿಷಯಗಳನ್ನು ಗುರುತಿಸಿದ್ರು ಅಂತಕ್ಕಂಥದ್ದನ್ನು ನಮ್ಮ ಇತಿಹಾಸವನ್ನು ಅಧ್ಯಯನ ಮಾಡುವಾಗ ನಾವು ತಿಳ್ಕೊತೀವಿ. ಭಾರತೀಯರು ಯಾವ್ಯಾವ ಗಣಿತ ಕ್ಷೇತ್ರಕ್ಕೆ ಯಾವ್ಯಾವ ಕೊಡುಗೆಗಳನ್ನು ನೀಡಿದರು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋದ್ರೆ, ಅವರು ನೀಡಿದಂಥ ಕೊಡುಗೆಗಳು ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಮುಂತಾದವುಗಳನ್ನು ಭಾರತೀಯರು ಗಣಿತ ಕ್ಷೇತ್ರಕ್ಕೆ ನೀಡಿದ್ದಾರೆ. ಇನ್ನು ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲ ಬಾರಿಗೆ ಒಂದು ಸಂಖ್ಯಾಸೂಚಕವಾಗಿ ಬಳಸಿದಂತಹ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಈ ಸೊನ್ನೆಯ ಬಳಕೆಯಿಂದ ಲೆಕ್ಕಾಚಾರದಲ್ಲಿ ಬರ್ತಕ್ಕಂತಹ ತೊಡಕುಗಳು ಬಗೆಹರಿದ್ವು ಅಂತ ಹೇಳಿ ನಾವು ನೋಡ್ಬೋದು. ಇನ್ನು ಭಾರತೀಯ ಒಬ್ಬ ಖಗೋಳ ವಿಜ್ಞಾನಿ ಯಾರಪ್ಪ ಅಂದ್ರೆ ಆರ್ಯಭಟ. ಆರ್ಯಭಟ ಏನಂತ ಹೇಳಿದ ಅಂದ್ರೆ ಭೂಮಿ ಗುಂಡಾಗಿದೆ ಅಂತ ಹೇಳಿದ ಮತ್ತು ಸೂರ್ಯನ ಸುತ್ತ ಭೂಮಿ ಸುತ್ತುತ್ತದೆ, ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತವೆ ಅಂತಕ್ಕಂಥ ವಿಷಯಗಳನ್ನ ಆರ್ಯಭಟ ತಿಳಿಸಿಕೊಟ್ಟ. ಇನ್ನು ನಾವು ಆಧುನಿಕ ಯುಗದೊಳಗ ಕೋಪರ್ನಿಕಸ್ ಸೂರ್ಯಕೇಂದ್ರಿತ ಸಿದ್ಧಾಂತವನ್ನು ಕೋಪರ್ನಿಕಸ್ ಹೇಳಿದ ಅಂತ ನಾವು ಹೇಳ್ತೀವಿ. ಈ ಗ್ರೀಕ್ ದೇಶದ ಕೋಪರ್ನಿಕಸ್ ಬಗ್ಗೆ ಹೇಳ್ತೀವಿ. ಆದ್ರೆ ಕೋಪರ್ನಿಕಸ್ ಈ ಸಿದ್ಧಾಂತವನ್ನು ಮಂಡಿಸುವುದಕ್ಕಿಂತ 10 ಶತಮಾನಗಳ ಹಿಂದೆಯೇ ಆರ್ಯಭಟ ಈ ವಿಷಯವನ್ನ ಹೇಳಿದ್ದ ಅಂತ ಹೇಳಿ ನಮ್ಮ ಇತಿಹಾಸದೊಳಗೆ ನಾವು ಅಧ್ಯಯನವನ್ನ ಮಾಡ್ತೀವಿ. ಆಮೇಲೆ ಇನ್ನು ಪೈಥಾಗೋರಸನ ಪ್ರಮೇಯ. ನಾವು ಗ್ರೀಕ್ ದೇಶದ ಪೈಥಾಗೋರಸನ ಕುರಿತು ಪ್ರಮೇಯವನ್ನ ಅಧ್ಯಯನ ಮಾಡುವಾಗ ಲಂಬಕೋನ ತ್ರಿಭುಜದ ಬಗ್ಗೆ ಪೈಥಾಗೋರಸ್ ಹೇಳ್ತಾನ. ಏನು, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡ ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥ ವಿಷಯವನ್ನ ಹೇಳ್ತಾನ. ನಾವು ಇದನ್ನ ಪೈಥಾಗೋರಸನ ಪ್ರಮೇಯ ಅಂತ ಹೇಳಿನ ಕರಿತೀವಿ. ಆಮೇಲೆ ಗ್ರೀಕರ ಬಗ್ಗೆನ ಹೆಚ್ಚು ಅವರೇ ಈ ವಿಷಯವನ್ನ ಹೇಳಿದ್ದು ಅಂತ ಇವತ್ತಿನ ಇವತ್ತಿನ ಕಾಲದೊಳಗೂ ನಾವು ಒಪ್ಕೊಂಡಿವಿ. ಆದರೆ ಇದನ್ನು ಪೈಥಾಗೋರಸ್ ಹೇಳುವುದಕ್ಕಿಂತ 2 ಶತಮಾನಗಳ ಮೊದಲೇ ನಮ್ಮ ಭಾರತೀಯ ವಿಜ್ಞಾನಿ ಬೋಧಾಯನ ಅಂತಕ್ಕಂಥವ ಇದ್ರ ಬಗ್ಗೆ ಹೇಳಿದ್ದ ಅಂತ ಹೇಳಿ ನಮ್ಮ ಇತಿಹಾಸದೊಳಗೆ ನಾವು ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಕಣವನ್ನು ಕಂಡುಹಿಡಿದವ ಕಣಾದ. ವಸ್ತುವಿನ ಅತಿ ಸಣ್ಣ ಅವಿಭಾಜ್ಯ ಅಂಗ ಕಣ ಅಂತಕ್ಕಂಥ ವಿಷಯವನ್ನ ಕಣಾದ ಅಂತಕ್ಕಂತಹ ವಿಜ್ಞಾನಿ ಕಂಡುಹಿಡಿದ ಅಂತ ಹೇಳಿ ನಾವು ಇದನ್ನ ನಮ್ಮ ಇತಿಹಾಸದಿಂದ ತಿಳ್ಕೊತೀವಿ. ಇನ್ನು ಭಾರತೀಯರಿಗೆ ಉಕ್ಕಿನ ಬಗ್ಗೆ ಕಲ್ಪನೆ ಇತ್ತು, ಕಬ್ಬಿಣದ ಬಗ್ಗೆ ಕಲ್ಪನೆ ಇತ್ತು. ಆಮೇಲೆ ಭಾರತೀಯರು ನೌಕಾ ವಿಜ್ಞಾನದಲ್ಲಿ ಪ್ರಥಮ ಸ್ಥಾನದಲ್ಲಿ ಇದ್ದರು ಮತ್ತು ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ಕೇಂದ್ರವಾಗಿತ್ತು ಅಂತ ಹೇಳಿ ನಾವು ನಮ್ಮ ಭಾರತೀಯ ಇತಿಹಾಸವನ್ನು ಅಧ್ಯಯನ ಮಾಡುವಾಗ ತಿಳ್ಕೊತೀವಿ. ಆಮೇಲೆ ಭಾರತೀಯರ ಕೊಡುಗೆಗಳು ಮತ್ತೆ ಯಾವ್ಯಾವು ಅಂದ್ರೆ ಯೋಗಶಾಸ್ತ್ರ, ಪತಂಜಲಿಯವರ ಯೋಗಶಾಸ್ತ್ರ ವಿಶ್ವಕ್ಕೆ ಭಾರತೀಯರು ನೀಡಿದಂತಹ ಕೊಡುಗೆ ಅಂತ ಹೇಳಿ ನಾವು ಇವತ್ತಿನವರೆಗೂ ಒಪ್ಕೊಂಡಿದ್ದೀವಿ. ಎಲ್ಲ ಇಡೀ ಜಗತ್ತಿನೊಳಗ ಜೂನ್ 21ನ್ನ ವಿಶ್ವ ಯೋಗ ದಿನ ಅಂತ ಹೇಳಿ ಆಚರಣೆಯನ್ನು ಸಹ ಮಾಡ್ತಾರ. ಇನ್ನು ಸಂಸ್ಕೃತ ಭಾಷೆ, ಸಂಸ್ಕೃತದಲ್ಲಿರುವಂತಹ ಶ್ಲೋಕಗಳು ಪ್ರತಿಯೊಂದನ್ನು ನಾವು ಭಾರತೀಯರು ವಿಶ್ವಕ್ಕೆ ನೀಡಿದ ಕೊಡುಗೆ ಅಂತ ಹೇಳಿ ಸಹ ನಾವು ಹೇಳಬಹುದು. ಇನ್ನು ವಿದೇಶಗಳಲ್ಲಿಯೂ ಸಹ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಭಾವವನ್ನು ಬೀರೈತಿ. ಯಾವ್ಯಾವ ದೇಶಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಐತಿ ಅಂತಕ್ಕಂಥದ್ದನ್ನು ನೋಡೋದಾದ್ರೆ, ಬೌದ್ಧ ಮತ ಭಾರತದಲ್ಲಿಯೇ ಹುಟ್ಟಿದಂತಹ ಜೈನ ಮತ್ತು ಬೌದ್ಧ ಧರ್ಮಗಳು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಭಾರತದಲ್ಲಿ ಹುಟ್ಟಿದಂತಹ ಒಂದು ಅದ್ಭುತವಾದ ಧರ್ಮಗಳಾಗಿದ್ವು. ಅವು ಬೇರೆ ದೇಶಕ್ಕೂ ಸಹ ತಮ್ಮ ಧರ್ಮವನ್ನು ಪ್ರಚಾರವನ್ನು ಮಾಡಿದ್ವು. ಅವು ಯಾವ್ಯಾವ ದೇಶ ಅಂದ್ರೆ Afghanistan, Tibet, Mongolia, China, Korea, Japan ದೇಶಗಳಲ್ಲಿಯೂ ಸಹ ಬೌದ್ಧ ಧರ್ಮ ವ್ಯಾಪಿಸಿತ್ತು. ಇನ್ನು ಜಗತ್ತಿನ ಅತಿ ಎತ್ತರವಾದಂತಹ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಾಮಿಯಾನ ಎಂಬಲ್ಲಿ ಇತ್ತು ಅಂತಕ್ಕಂಥದ್ದನ್ನು ನಾವು ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಬೌದ್ಧ ಧರ್ಮ ಮತ್ತು ಹಿಂದೂ ಧರ್ಮಗಳು ದಕ್ಷಿಣದ ಏಷ್ಯಾದ ವಿವಿಧ ದೇಶಗಳಲ್ಲಿ ಹಬ್ಬಿದವು. ದಕ್ಷಿಣ ಏಷ್ಯಾದ ದೇಶಗಳು ಅಂತಂದ್ರೆ ಕಾಂಬೋಡಿಯಾ, ಮಲೇಷಿಯಾ, ಆಮೇಲೆ ಜಾವಾ, ಸುಮಾತ್ರ ಮುಂತಾದ ದಕ್ಷಿಣ ಅಥವಾ ಆಗ್ನೇಯ ಏಷ್ಯಾದ ಭಾಗಗಳಲ್ಲೂ ಸಹಿತ ಬೌದ್ಧ ಧರ್ಮ ಮತ್ತು ಹಿಂದೂ ಧರ್ಮ ಪ್ರಚಾರವನ್ನು ಪಡೀತು. ಕಾಂಬೋಡಿಯಾ ದೇಶದ ಅಂಗುರ್ವಾಟ್ ಅಂತಕ್ಕಂತಹ ಊರೊಳಗ ಜಗತ್ತಿನ ಅತಿ ದೊಡ್ಡದಾದಂತಹ, ಅತಿ ಶ್ರೇಷ್ಠವಾದಂತಹ, ಸುಂದರವಾದಂತಹ ಹಿಂದೂ ದೇವಾಲಯ ಕಂಡುಬರುತ್ತದೆ. ಇನ್ನು ಬೋರ್ಬದೂರ್ ಅಂತಕ್ಕಂತಹ ಬೌದ್ಧ ದೇವಾಲಯ ಜಾವಾ ದೇಶದಲ್ಲಿ ಕಂಡುಬರುತ್ತದೆ. ಈ ಅಂಗುರ್ವಾಟ್ ಮತ್ತು ಬೋರ್ಬದೂರ್ ಅಂತಕ್ಕಂತಹ ಎರಡು ದೇವಾಲಯಗಳು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದಂತಹ ತಾಣಗಳು ಆಗಿವೆ ಅಂತ ನಾವು ಅಧ್ಯಯನವನ್ನು ಮಾಡ್ತೇವೆ. ಮತ್ತು ಏನು ನಮ್ಮ ದೇಶದ ರಾಮಾಯಣ ಮಹಾಭಾರತ ಕಥೆಗಳೂ ಸಹಿತ ಇನ್ನೂ ಸಹಿತ ಬೇರೆ ಬೇರೆ ದೇಶಗಳ ಒಂದು ಏನು ಕಾಂಬೋಡಿಯಾ ಆಗಿರ್ಬೋದು, ಮಲೇಷಿಯಾ, ನೇಪಾಳ, ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ರಾಮಾಯಣ ಮಹಾಭಾರತದ ಕಥೆಗಳ ಬಗ್ಗೆ ಕಲ್ಪನೆ, ಅವುಗಳ ಏನು ಪಾತ್ರಗಳ ಬಗ್ಗೆ ಇನ್ನೂ ಭಾಳಷ್ಟು ವಿಚಾರಗಳನ್ನು ಅಲ್ಲಿ ಹೇಳಲಾಗ್ತದ. ಅವೆಲ್ಲವೂ ಇಲ್ಲಿ ಇನ್ನೂ ಅಲ್ಲಿ ಜೀವಂತವಾಗಿವೆ ಅಂತಕ್ಕಂಥದ್ದು ನಮ್ಮ ಭಾರತೀಯರಾಗಿ ನಾವು ಪಡುವಂಥ ಹೆಮ್ಮೆಯಾಗಿದೆ. ಇನ್ನು ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳ ಕುರಿತು ನಾವು ತಿಳಿದುಕೊಳ್ಳೋಣ. ಯಾವ್ಯಾವಪ್ಪ ಅಂತಂದ್ರೆ ನಾವು ಮೊದಲನೇದಾಗಿ ಮೊದಲನೇ ಮೌಲ್ಯ ಯಾವುದು ಅಂತ ಹೇಳಿದ್ರೆ ಆಚಾರ್ಯ ದೇವೋ ಭವ, ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ಹೇಳಿ ನಾವು ನಮ್ಮ ಮಕ್ಕಳಿಗೆ ಸಣ್ಣವರಿದ್ದಾಗಿಂದನೂ ಹೇಳ್ಕೊಟ್ಕೋತಾ ಬಂದಿರ್ತೀವಿ. ಏನಂದ್ರೆ ಆಚಾರ್ಯ ದೇವೋ ಭವ ಅಂತಂದ್ರೆ ಗುರು ದೇವರಿದ್ದಂಗೆ. ಯಾಕಂದ್ರೆ ನಾವು ಮುಂದೆ ಜೀವನದೊಳಗೆ ಯಾವ ರೀತಿ ಬದುಕಬೇಕು ಅಂತಕ್ಕಂಥ ವಿಷಯಗಳನ್ನು ವಿದ್ಯೆಯ ಮೂಲಕ ಗುರುಗಳೇ ನಮ್ಗೆ ಮಾರ್ಗದರ್ಶನ ಮಾಡಿರ್ತಾರೆ. ಹಾಗಾಗಿ ನಾವು ಗುರುಗಳನ್ನು ದೇವರಿಗೆ ಹೋಲಿಕೆ ಮಾಡ್ತೇವೆ. ಗುರುಗಳು ನಮಗೆ ಸಣ್ಣಂದಿರ್ತಾ ಹೇಳ್ಕೊಡುವಂತಹ ಮೌಲ್ಯಗಳು ಯಾವುವು ಅಂತಂದ್ರೆ ಸತ್ಯವನ್ನ ಹೇಳು, ಧರ್ಮವನ್ನ ಪಾಲಿಸು, ಇದುವರೆಗೂ ಏನು ಕಲ್ತೀಯ ಅದಕ್ಕೆ ಮಾತ್ರ ತೃಪ್ತನಾಗಿರುವ ಬೇಡ, ಇನ್ನೂ ಹೆಚ್ಚು ಹೆಚ್ಚು ಕಲಿಕೆಯಲ್ಲಿ ತೊಡಗು, ನೀನು ಕಲ್ತಿದ್ದಕ್ಕಾಗಿ ಗರ್ವ ಪಡಬೇಡ, ತಂದೆ ತಾಯಿ ಗುರುಗಳನ್ನು ಅತಿಥಿಗಳನ್ನು ದೇವರಂತ ತಿಳಿ ಅಂತ ಹೇಳಿ ನಮ್ಮ ಗುರುಗಳು ನಮಗೆ ಹೇಳ್ಕೊಡ್ತಾರೆ. ಹಾಗಾಗಿ ಆಚಾರ್ಯ ದೇವೋ ಭವ ಅಂತಕ್ಕಂಥದ್ದು ಒಂದು ಭಾರತೀಯ ಮೌಲ್ಯ ಆಗೈತಿ. ಇನ್ನು ಅಹಿಂಸೆ ಅಂತಕ್ಕಂಥದ್ದು ಸಹಿತ ಭಾರತೀಯರ ಒಂದು ಶ್ರೇಷ್ಠವಾದಂತಹ ಮೌಲ್ಯವಾಗೈತಿ. ಈ ಅಹಿಂಸಾ ತತ್ವವನ್ನು ಅಳವಡಿಸಿಕೊಂಡೇ ಮಹಾತ್ಮ ಗಾಂಧೀಜಿಯವರು ಆ ಅಹಿಂಸೆಯನ್ನೇ ಪ್ರಬಲ ಅಸ್ತ್ರವನ್ನು ಮಾಡಿಕೊಂಡು ಬ್ರಿಟಿಷರ ವಿರುದ್ಧ ನಮ್ಮ ಏನು ಸ್ವಾತಂತ್ರ್ಯ ಹೋರಾಟವನ್ನು ಮಾಡುವ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಗಮನಾರ್ಹ ಏನು ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಅವರ ಹುಟ್ಟಿದ ದಿನವನ್ನು ಅಕ್ಟೋಬರ್ 2 ವಿಶ್ವ ಅಹಿಂಸಾ ದಿನ ಅಂತಕ್ಕಂಥ ಅಂದು ಸಹ ಆಚರಣೆಯನ್ನು ಮಾಡ್ತೀವಿ. ಈ ಅಹಿಂಸೆಯು ಸಹಿತ ಭಾರತೀಯರ ಒಂದು ಅಮೂಲ್ಯವಾದಂಥ ಮೌಲ್ಯ ಆಗಿದೆ. ಇನ್ನು ಸರ್ವೇ ಜನಃ ಸುಖಿನೋ ಭವಂತು, ಇದು ನಾವು ಭಾರತೀಯರು ನಮ್ಮ ಸಂಸ್ಕೃತಗಳಲ್ಲಿ, ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳಲ್ಲಿ ಕಂಡುಬರುವಂಥ ಒಂದು ಮೌಲ್ಯ. ನಾವು ಅನ್ಕೋತೀವಿ ಎಲ್ಲರನ್ನೂ ದೇವರು ಸುಖವಾಗಿಡಲಿ, ಎಲ್ಲ ಜನರನ್ನೂ ಸಂತೋಷವಾಗಿಡಲಿ ಅಂತ ಹೇಳಿ ನಾವು ಅನ್ಕೋತೀವಿ. ನಾವು ನನ್ನನ್ನು ಮಾತ್ರ ಚೆನ್ನಾಗಿಡು, ನಮ್ಮ ಕುಟುಂಬವನ್ನು ಮಾತ್ರ ಚಂದ ಇರಲಿ ಅಂತ ಹೇಳಿ ಯಾವತ್ತೂ ನಾವು ಭಾರತೀಯರು ಅಂದ್ಕೊಳ್ಳಲ್ಲ. ನಮ್ಮ ಭಾರತೀಯರ ಮನಸ್ಸು ವೈಶಾಲ್ಯವಾಗಿದೆ, ವಿಶಾಲವಾಗಿದೆ. ನಾವು ಜಗತ್ತಿನ ಎಲ್ಲ ಜನರು ಸುಖವಾಗಿರಲಿ ಅಂತ ಹೇಳ್ತೀವಿ ಅಂತಕ್ಕಂಥದ್ದು ಸಹಿತ ಒಂದು ನಮ್ಮ ಭಾರತೀಯ ಮೌಲ್ಯವಾಗಿದೆ. ಇನ್ನು ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ ಇದ್ದಂತೆ. ನಾವು ಆ ದೇಶದವರು, ಈ ದೇಶದವರು, ಆ ಧರ್ಮದವರು, ಈ ಧರ್ಮದವರು ಅಂತ ಯಾವುದೇ ರೀತಿಯ ಭೇದ ಭಾವ ಮಾಡದೆ ವಸುದೈವ ಕುಟುಂಬಕಂ ಅಂತಕ್ಕಂತಹ ಮೌಲ್ಯವನ್ನು ನಮ್ಮಲ್ಲಿ ನಾವು ಭಾರತೀಯರಾಗಿ ಅಳವಡಿಸಿಕೊಂಡಿದ್ದು ಸಹಿತ ನಮ್ಮ ಹೆಮ್ಮೆ ಅಂತ ಹೇಳ್ಬಹುದು. ಇನ್ನು ಸರ್ವಧರ್ಮ ಸಮಾನತೆ.
ಭಾರತವು ನಂಬಿ ಬಂದಿರುವಂತಹ ಇನ್ನೊಂದು ಪ್ರಮುಖವಾದಂತಹ ಮೌಲ್ಯ ಅಂದ್ರೆ ಸರ್ವಧರ್ಮದ ಸಮಾನತೆ. ಅಂದರೆ ನಾವು ಯಾವತ್ತೂ ಯಾವುದೇ ಜಾತಿ, ಯಾವುದೇ ಧರ್ಮ, ಒಂದು ಮತ ಯಾವುದಕ್ಕೂ ಸೀಮಿತವಾಗಿರದೆ ನಾವೆಲ್ಲ ಭಾರತೀಯರು ಅಂತಕ್ಕಂತಹ ಒಂದು ಏನು ವೇದ ವಾಕ್ಯವನ್ನು ಹೊಂದೀವಿ. ನಾವು ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವಂಥ ಶಕ್ತಿ ಇದೆ. ಅದೇ ಥರ ಮತಧರ್ಮವೂ ಸಹಿತ ಯಾವುದೇ ಧರ್ಮವನ್ನು ಆಚರಣೆ ಮಾಡಿದರು, ಯಾವುದೇ ಮತವನ್ನು ಆಚರಣೆ ಮಾಡಿದರೂ ದೇವನು ಒಬ್ಬನೇ, ನಾಮ ಹಲವು ಅಂತಕ್ಕಂಥ ವಿಷಯವನ್ನು ನಾವು ನಮ್ಮ ವೇದವಾಕ್ಯ ಅಂತ ಅಂದ್ಕೊಂಡೇವಿ. ದೇವರು ಒಬ್ಬನೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದಾಗಿ ಇರ್ತೀವಿ, ನಮ್ಮಲ್ಲಿ ಜಾತ್ಯತೀತತೆ ಐತಿ ಅಂತ ಹೇಳಿ ನಾವು ಒಪ್ಕೋತೀವಿ. ಇಷ್ಟು ಭಾರತೀಯ ಮೌಲ್ಯಗಳ ಕುರಿತಾದಂತಹ ವಿವರಣೆ. ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ಮೊದಲನೇದು ನೋಡ್ರಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಐತಿ. ಗಣಿತಕ್ಕೆ ಭಾರತೀಯರು ನೀಡಿದಂತಹ ಅನನ್ಯವಾದ ಕೊಡುಗೆ ಯಾವುದು ಅಂತ ಹೇಳಿ, ಅನನ್ಯವಾದ ಕೊಡುಗೆ ಡ್ಯಾಶ್ ಬಿಟ್ಟರವರು ಯಾವುದು ಅಂತಂದ್ರೆ ಶೂನ್ಯ ಅಂತ ಹೇಳಿ ನಾವು ಹೇಳ್ಬೋದು. ಈ ರೀತಿಯ ಪ್ರಶ್ನೆಗಳನ್ನು ವಸ್ತುನಿಷ್ಠ ಮಾದರಿಯ ಪ್ರಶ್ನೆಗಳಲ್ಲಿ ಕೇಳಬಹುದು. ಹಾಗಾಗಿ ಇವೆಲ್ಲ ಅಭ್ಯಾಸದ ಪ್ರಶ್ನೆಗಳನ್ನು ಅವನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಶಾಕುಂತಲಾ ಸಂಸ್ಕೃತ ಕೃತಿಯನ್ನು ಇಂಗ್ಲಿಷಿಗೆ ಅನುವಾದಿಸಿದವರು ಯಾರು? ಅನುವಾದಿಸಿದವರು ಡ್ಯಾಶ್ ಅಂತ ಇದೆ. ಶಾಕುಂತಲಾ ಕೃತಿಯನ್ನು ಸಂಸ್ಕೃತದಿಂದ ಇಂಗ್ಲಿಷ್ಗೆ ಅನುವಾದಿಸಿದವರು ಅಂತಂದ್ರೆ ಏನು? ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಬಂದಂತಹ ವಿಲಿಯಂ ಜೋನ್ಸ್ ರವರು. ಇನ್ನು ಮೂರನೆಯದ್ದು, ಕಾಂಬೋಡಿಯಾದ ಡ್ಯಾಶ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಕಾಂಬೋಡಿಯಾದ ಅಂಗುರ್ವಾಟ್ ಎಂಬ ಸ್ಥಳದಲ್ಲಿ ಭವ್ಯವಾದ ಹಿಂದೂ ದೇವಾಲಯವಿದೆ ಅಂತ ಹೇಳಿ ನಾವು ಇಲ್ಲಿ ಉತ್ತರವನ್ನು ಬರಿಬೇಕಾಗ್ತತಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಹೇಳಿ ಇದೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ನಾವು ಮೊದಲೇ ನೋಡಿದ್ವಿ, ಪುರಾಣಗಳಲ್ಲಿ ಭಾರತವನ್ನ ಭರತವರ್ಷ, ಭರತಖಂಡ, ಜಂಬುದ್ವೀಪ ಎಂದು ಕರೆದಿದ್ದಾರೆ. ಇನ್ನು ಗಣಿತ ಕ್ಷೇತ್ರಕ್ಕೆ ಭಾರತೀಯ ಶ್ರೇಷ್ಠ ಕೊಡುಗೆಗಳು ಯಾವ್ಯಾವು? ಗಣಿತ ಕ್ಷೇತ್ರಕ್ಕೆ ಭಾರತೀಯ ಶ್ರೇಷ್ಠ ಕೊಡುಗೆಗಳೆಂದರೆ 0 ಮತ್ತು ಅಂಕಿಗಳು, ಸಂಖ್ಯೆಗಳು, ಆಮೇಲೆ ಬೀಜಗಣಿತ, ರೇಖಾಗಣಿತ ಮುಂತಾದ ಕೊಡುಗೆಗಳನ್ನು ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ್ದಾರೆ ಅಂತ ನಾವು ಉತ್ತರವನ್ನು ಬರಿಬೇಕಾಗ್ತತಿ. ಇನ್ನು ಆರ್ಯಭಟನ ಮಹತ್ವದ ಸಾಧನೆ ಏನು? ಆರ್ಯಭಟ ಭಾರತೀಯ ಖಗೋಳ ವಿಜ್ಞಾನಿಯಾದಂತಹ ಆರ್ಯಭಟ ಭೂಮಿ ದುಂಡಾಗಿದೆ, ಭೂಮಿಯು ಸೂರ್ಯನನ್ನು ಸುತ್ತುತ್ತದೆ ಎಂದು ಹೇಳಿದನು ಅಂತ ಹೇಳಿ ನಾವಿಲ್ಲಿ ಉತ್ತರವನ್ನು ಬರಿಬೇಕಾಗ್ತದೆ. ಇಲ್ಲಿ ನಾವು GPSTR ಪರೀಕ್ಷೆಗೆ ವಿವರಣಾತ್ಮಕ ಪ್ರಶ್ನೆಗಳನ್ನು ಬರೆಯುವಾಗ ಅವರು ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನುವ ಆಧಾರದ ಮೇಲೆ ಅದಕ್ಕೆ ಉತ್ತರವನ್ನು ಬರಿಬೇಕಾಗುತ್ತದೆ. ಅವರು ಪಾಯಿಂಟ್ಸ್ ರೀತಿಯ ಪ್ರಶ್ನೆಗಳನ್ನು ಇಷ್ಟು ವಿಷಯಗಳನ್ನು ಬರೆಯಿರಿ, ಇಷ್ಟು ಹೇಳಿಕೆಗಳಿಗೆ ಇಷ್ಟು ಅಂದ್ರೆ ಪಾಯಿಂಟ್ಸ್ ಕೇಳಿದ್ರು ಅಂತಂದ್ರೆ 2 ಮಾರ್ಕ್ಸಿಗೆ ಕನಿಷ್ಠ 4 ಪಾಯಿಂಟರ ಬರಿಬೇಕಾಗ್ತತಿ, 3 ಮಾರ್ಕ್ಸಿಗೆ 6 ಪಾಯಿಂಟ್ ಬರಿಬೇಕಾಗ್ತತಿ. ಅಥವಾ ಅವರು ವಿವರಣಾತ್ಮಕವಾಗಿ ಬರೆಯೋಕೆ 4 ಅಂಕದ ಪ್ರಶ್ನೆಗಳನ್ನು ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು 2 ಪ್ಯಾರನಾರ ನೀವು ಬರಿಬೇಕಾಗ್ತತಿ. ಅಂದ್ರೆ ಪೂರ್ಣ ಪ್ರಮಾಣದ ಅಂಕಗಳನ್ನು ಪಡೆಯಬಹುದು. ಇನ್ನು ಜಗತ್ಪ್ರಸಿದ್ಧ ಬೌದ್ಧ ದೇವಾಲಯ ಎಲ್ಲಿದೆ? ಜಗತ್ಪ್ರಸಿದ್ಧ ಬೌದ್ಧ ದೇವಾಲಯ ಬೋಧ್ ಬದೂರ್ ಅಂತಕ್ಕಂಥದ್ದು ಸ್ಥಳದಲ್ಲಿ ಇದೆ. ಅದು ಜಾವಾ ದೇಶದಲ್ಲಿ ಕಂಡುಬರುತ್ತದೆ ಅಂತ ಹೇಳಿ ನಾವು ಹೇಳ್ಬಹುದು. ಇನ್ನು 8ನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ 3 ದೇಶಗಳನ್ನು ಹೆಸರಿಸಿ. ಆಗ್ನೇಯ ಏಷ್ಯಾ ಖಂಡ ಅಂತಂದ್ರೆ ಆಗ್ನೇಯ ಏಷ್ಯಾ ಖಂಡದಲ್ಲಿ ಬರುವಂತಹ ದೇಶಗಳ ಹೆಸರು ಅಂತಂದ್ರೆ Java, Sumatra, Cambodia, Malaysia ಮುಂತಾದ, ಆಮೇಲೆ ಇದು ಏನು ಜಪಾನ್, ಇವೆಲ್ಲ ದೇಶಗಳನ್ನು ನಾವು ಹೆಸರಿಸಬಹುದು. ಅವರು 3 ದೇಶದ ಹೆಸರುಗಳನ್ನು ಕೇಳಿದ್ದಾರೆ. ಇನ್ನು ಯಾವುದಾದರೂ 2 ಭಾರತೀಯ ಮೌಲ್ಯಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ 2 ಅಂಕದ ಪ್ರಶ್ನೆಯನ್ನ ಈ ಥರ ಕೇಳಿದ್ರೆ ಆ ಮೌಲ್ಯಗಳನ್ನು ಹೆಸರುಗಳನ್ನು ಬರೆದು ಅವುಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೀಡಬೇಕಾಗತ್ತೆ. ಭಾರತೀಯ ಮೌಲ್ಯಗಳು ಯಾವ್ಯಾವು ಅಂತ ಓದಿದ್ವಿ ನಾವು. ಆಚಾರ್ಯ ದೇವೋ ಭವ, ಅಹಿಂಸೆ, ಸರ್ವೇ ಜನಃ ಸುಖಿನೋ ಭವಂತು, ಆಮೇಲೆ ವಸುದೈವ ಕುಟುಂಬಕಂ, ಆಮೇಲೆ ಸರ್ವಧರ್ಮ ಸಮಾನತೆ, ಇವು ಭಾರತೀಯ ಮೌಲ್ಯಗಳು ಅಂತ ಹೇಳಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಇನ್ನು 10ನೇ ಪ್ರಶ್ನೆ, ಸರ್ವಧರ್ಮ ಸಮಭಾವ ಎನ್ನುವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ಇದ್ರ ಬಗ್ಗೆ ಇದನ್ನು 4 ಮಾರ್ಕ್ಸಿಗೆ ಕೇಳಬಹುದು. 4 ಮಾರ್ಕ್ಸಿಗೆ ಕೇಳಿದರೆ ನೀವು ಹೆಚ್ಚು ಕಡಿಮೆ 2 ಪ್ಯಾರ 3 ಪ್ಯಾರ ಬರಿಬೇಕಾಗ್ತದೆ, ಬರಿಬಹುದು. ಏನಂತಂದ್ರೆ ಸರ್ವಧರ್ಮ ಸಮಭಾವವು ಭಾರತೀಯ ಮೌಲ್ಯವಾಗಿದೆ. ಏಕೆಂದರೆ ನಮ್ಮ ಭಾರತದಲ್ಲಿ ಬಹಳಷ್ಟು ಧರ್ಮದ ಜನರು, ಬಹಳಷ್ಟು ಮತಗಳ ಜನರು ವಾಸ ಮಾಡ್ತಾರೆ. ಆದ್ರೆ ನಾವೆಲ್ಲರೂ ಬೇರೆ ಬೇರೆ ಧರ್ಮಗಳನ್ನು ಆಚರಣೆ ಮಾಡಿದ್ರು, ಬೇರೆ ಬೇರೆ ದೇವರುಗಳನ್ನು ಪೂಜಿಸಿದ್ರು, ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ಒಂದು ಮೌಲ್ಯವನ್ನು ನಮ್ಮಲ್ಲಿ ಅಳವಡಿಸಿಕೊಂಡೇವಿ. ನಮ್ಮ ಭಾರತೀಯ ಸಂವಿಧಾನದೊಳಗೆ ಜಾತ್ಯತೀತತೆ ಅಂತಕ್ಕಂತಹ ಒಂದು ಅಂಶವನ್ನು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿಯೇ ನಾವು ಅಳವಡಿಸಿಕೊಂಡಿವಿ. ಜಾತ್ಯತೀತತೆ ಅಂದರೆ ಯಾವುದೇ ಜಾತಿಗೆ ಸೀಮಿತವಾಗಿರದೆ, ಜಾತೀಯತೆ ಮಾಡದೆ ನಾವೆಲ್ಲ ಭಾರತೀಯರು ಒಂದು ಅಂತಕ್ಕಂತಹ ಭಾವನೆಯನ್ನು ನಮ್ಮಲ್ಲಿ ಮೂಡಿಸ್ಕೊಂಡಿದ್ದೀವಿ. ಭಾರತ ಒಂದು ಬಹಳಷ್ಟು ಧರ್ಮಗಳನ್ನು ಒಳಗೊಂಡಿರುವಂಥ ದೇಶ. ನಮ್ಮಲ್ಲಿ ಹಿಂದೂ, ಮುಸಲ್ಮಾನ್, ಬೌದ್ಧ, ಕ್ರೈಸ್ತ ಧರ್ಮ, ಸಿಖ್, ಆಮೇಲೆ ಪಾರ್ಸಿ ಮುಂತಾದ ಧರ್ಮಗಳಿವೆ. ಅವೆಲ್ಲ ವೈಯಕ್ತಿಕವಾಗಿ ನಾವು ಬೇರೆ ಬೇರೆ ಧರ್ಮದವರಾದರೂ ಸಹಿತ ಒಂದು ದೇಶದ ವಿಷಯ ಅಂತ ಬಂದರೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಸಹೋದರ ಭಾವನೆಯನ್ನು ಹೊಂದಿದವರು ಅಂತ ಹೇಳಿ ನಮ್ಮ ದೇಶದಲ್ಲಿ ನಾವು ಸರ್ವಧರ್ಮ ಸಮಭಾವ ಅಂತಕ್ಕಂಥ ಮೌಲ್ಯಗಳನ್ನ ಅಳವಡಿಸಿಕೊಂಡಿದ್ದೇವೆ ಅಂತಕ್ಕಂತಹ ವಿವರಣೆಯನ್ನು ನೀವು ಈ ಪ್ರಶ್ನೆಗೆ ನೀಡಬೇಕಾಗ್ತತಿ. ಇಷ್ಟು ಈ ಪಾಠದ ಮೇಲೆ ಇರ್ತಕ್ಕಂತಹ ವಿಷಯ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನೆಕ್ಸ್ಟು 6ನೇ ತರಗತಿಯ ಮುಂದುವರೆದಂತಹ ಪೌರನೀತಿ ಆಗಿರ್ಬೋದು, ಭೂಗೋಳಶಾಸ್ತ್ರದ ಆಗಿರ್ಬೋದು, ಆಮೇಲೆ ಇದರದ್ದೇ 3ನೇ 4ನೇ ಪಾಠಗಳಾಗಿರ್ಬೋದು, ಇವುಗಳ ವಿವರಣೆಯನ್ನು ಮುಂದಿನ ತರಗತಿಗಳಲ್ಲಿ ನೋಡುತ್ತಾ ಹೋಗೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.